Hi friends, good morning. Welcome back to our Vinutha Sahana YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿರ್ತೀರಾ ಅಂತ ಅನ್ಕೊತೀನಿ. ಈಗ ಟೈಮು 6:20. ನಾನು ಲೇಟಾಗಿದ್ದೆ ಆ್ಯಕ್ಚುಲಿ. ಇವತ್ತು ಬೇಗ ಎದ್ದೇಳಬೇಕಿತ್ತು, ಏನೋ ಒಂದು ರೀಸನ್ ಇತ್ತು, ಬಟ್ ಎದ್ದೇಳೋಕ್ಕಾಗಲಿಲ್ಲ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವೀಡಿಯೋದಲ್ಲಿ ಏನಿರುತ್ತೆ ಅಂತ ಅಂದರೆ, ಸಿಂಪಲಾಗಿ ಆ್ಯಸ್ ಯೂಶುವಲ್ ರೆಸಿಪಿದು ವೀಡಿಯೋ ಮಾಡೋಣ ಅಂತ. ಏನು ರೆಸಿಪಿ ಅಂದರೆ ಸಿಂಪಲ್ ರಸಂ ಹೇಗೆ ಮಾಡೋದು,
ಬೆಳ್ಳುಳ್ಳಿ ರಸಂ ಮಾಡಿ.
ಸಿಂಪಲಾಗಿ ರಸಂ ಹೇಗೆ ಮಾಡೋದು ಅಂತ. ನನಗೇನು ಫುಲ್ಲು ಏನಂತಾರೆ ಪರ್ಫೆಕ್ಟಾಗಿ ಅಡುಗೆ ಬ್ಯಾಚುಲರ್ಗೆ ಹೆಲ್ಪ್ ಆಗುತ್ತೆ ಮತ್ತು ಸಿಂಪಲಾಗಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ.
ಬ್ಯಾಚುಲರ್ಗೆ ಹೆಲ್ಪ್ ಆಗುತ್ತೆ.
ಮತ್ತು ಎಲ್ಲನೂ ರಸಮ್ಗೆ ಏನೇನು ಬೇಕು ಪ್ರಿಪೇರ್ ಮಾಡಿಕೊಟ್ಟು ನಿಮಗೆ ಸಿಗ್ತೀನಿ. ಇವಾಗ ನಾನು ಇಲ್ಲಿ ಬೇಳೆ ರಸ ಮಾಡ್ತಾ ಇರೋದು. ನಾನು ಅದಕ್ಕೆ ಸ್ವಲ್ಪ ಬೇಳೆ ತೊಗೊಂಡಿದ್ದೀನಿ, ತೊಳೆದುಬಿಟ್ಟು ಈಗ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಈಗ ನಾನು 5 ಟೊಮೊಟೊ ತೊಗೊಂಡಿದ್ದೀನಿ. 5 ಟೊಮೊಟೊನೂ ಬೇಳೆ ಜೊತೆಗೆ ಹಾಕ್ತಾಯಿದ್ದೀನಿ. ಈಗ ಕುಕ್ಕರ್ಗೆ ಬೇಳೆಗೆ ಎಷ್ಟು ಬೇಕು ನೀರು ಅಷ್ಟು ಹಾಕ್ಬಿಟ್ಟು ಒಂದು 3 to 4 whistle ಕೂಗಿಸ್ಕೊಳ್ಳೋದು. ಫ್ರೆಂಡ್ಸ್, ಈಗ ತಪ್ಪಲೆ ಕಾದಿದೆ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ, ಈಗ ಕರಿಬೇವು ಮತ್ತು ಬೆಳ್ಳುಳ್ಳಿ ಮತ್ತು ಒಂದು 3 ಮೆಣಸಿನ್ಕಾಯಿ. ಇದಾದರೆ ಸ್ವಲ್ಪ ಫ್ರೈ ಆಗಬೇಕು. ಈಗ ಇದಕ್ಕೆ ಕೂಗಿಸ್ಕೊಂಡಿರೋ ಬೇಳೆ ಟೊಮೊಟೊನ ಒಗ್ಗರಣೆಗೆ ಹಾಕಬೇಕು. ನಿಮಗೆ ರಸ ಎಷ್ಟು ತೆಳ್ಳಗೆ ಬೇಕು ಅಷ್ಟು ನೀರು ಹಾಕೊಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನಾನು 3 ಸ್ಪೂನ್ ಹಾಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಅರಿಶಿನ, ಇದಕ್ಕೆ ಈಗ ನಾನು ಪೆಪ್ಪರ್ ಪೌಡ್ರ್ ಹಾಕೋತಾ ಇದ್ದೀನಿ. ಜೀರಿಗೆ ಹಾಕೋತಾ ಇಲ್ಲ, because ಒಗ್ಗರಣೆಗೆ ಜೀರಿಗೆ ಜಾಸ್ತಿ ಹಾಕಿದ್ದೀನಲ್ಲ, ಸೊ ಅದಕ್ಕೆ. ಈಗ ಖಾರ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರು. ನಮ್ಮ ಮನೇಲಿ ಖಾರ ಜಾಸ್ತಿ ತಿಂತೀವಿ, ಸೊ ಅದಕ್ಕೆ ನಾನು ಖಾರ ಜಾಸ್ತಿ ಹಾಕೋತಾ ಇದ್ದೀನಿ. ಅದಕ್ಕೆ ನಾನು MTR rasam powder ಹಾಕೋತಾ ಇದ್ದೀನಿ. ಸೊ ಇವಾಗ ಇದು ಜಾಸ್ತಿ ಕುದಿಸಂಗಿಲ್ಲ, ಒಂದು 2-3 ಕುದಿ ಕುದಿಸಿದ್ರೆ ಸಾಕು. ಕುದ್ಮೇಲೆ ಸ್ವಲ್ಪ ಹುಣಸೆಹಣ್ಣು ರಸ ಹಾಕಿದ್ರೆ ರಸಮ್ is ready. ಈಗ ರಸಂ ಕುದೀತಾ ಇದೆ, ಇದಕ್ಕೆ ನಾನು ಹುಣಸೆಹಣ್ಣು ರಸ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ನಾನು ಇದಕ್ಕೆ MTR ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ, ಡೈಜೆಷನ್ ಚೆನ್ನಾಗಾಗಲಿ ಅಂತ. ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪು. ಈಗ ರಸಂ ರೆಡಿ ಇದೆ. ಓಕೆ ಫ್ರೆಂಡ್ಸ್, ಈಗ ರಸಂ ರೆಸಿಪಿ ಮುಗೀತು. ನೀವು ಮನೇಲಿ ಮಾಡ್ಕೊತೀನಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈಸಿಯಾಗಿ ರಸಂ ಹೇಗೆ ಮಾಡೋದು ಅಂತ. ಬಾಯ್ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.